ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ಕರ್ನಾಟಕ ನಾಯಕ ಬಸವಣ್ಣ ಈ ಕಾರ್ಯಕ್ರಮದಲ್ಲಿ ಕೊರಟಗೆರೆ ತಾಲೂಕಿನ ಉಪಾಧ್ಯಕ್ಷ ಮತ್ತು ದಂಡಾಧಿಕಾರಿ ಪ್ರಸಾದ್, ವೇದಿಕೆ ಎಲ್ಲ ಅಧಿಕಾರಿಗಳು, ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು, ಬೇರೆ ಪಕ್ಷದ ಮುಖಂಡರುಗಳು, ಎಲ್ಲ ಮುಖಂಡರು, ರೈತ ಸಂಘದ ಪ್ರತಿನಿಧಿಗಳು, ತಾಯಂದಿರೇ, ಮಾಧ್ಯಮ ಮಿತ್ರರೇ, ಇತರ ಎಲ್ಲರೂ ಸಹ ಬಸವಣ್ಣ ಈ ಕಾರ್ಯಕ್ರಮದ ಶುಭಾಶಯ ಕೊಡ್ತಾ, ತಾವೆಲ್ಲರೂ ತಂದೆ ತಪಾಸೋದು ಯಾಕಂದರೆ ಯುವನಾರ ಯುವನಾರ ಮೇಲೆ ಇವರೆಲ್ಲರೂ ನಮ್ಮೂರಿನ ದೃಷ್ಟಿಯಲ್ಲಿ ನಾನು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರಿ, ಈ ಕಾರ್ಯಕ್ರಮ ಕಳೆದ ಬಾರಿ ನಾಡಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಸಹ ಬಸವಣ್ಣನ ಭಾವಚಿತ್ರವನ್ನು ಹಾಕಬೇಕು ಅಂತಕ್ಕಂಥ ಆದೇಶ ಕೊಟ್ಟಿದ್ದರು. ಆದರೂ ಸಹ ಅನೇಕ ಕಚೇರಿಗಳಲ್ಲಿ ಈ ಫೋಟೋಗಳನ್ನು ಹಾಕಿ ಸರ್ಕಾರಿ ಕಚೇರಿ ಹಾಕಿದರು. ನಾವು ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಶಾಸಕಾಂಗ ಸಭೆ ನಡೆಸಿದ ಸಂದರ್ಭದಲ್ಲಿ ಅನೇಕರು ಅವರ ಗಮನಕ್ಕೆ ತಂದಾಗ ಈ ವಿಷಯವನ್ನು ಹೋದ ಕಡೆ ನನ್ನ ಗಮನಕ್ಕೂ ಬಂದತಿ. ನಾನು ಈ ಸರಿ ಶಿವೇದೇಶ ಆಗ್ತಕ್ಕಂಥ ಸಂದರ್ಭದಲ್ಲಿ ಬೆಂಗಳೂರಲ್ಲೇ ನಾನು ವಿಧಾನಸೌಧದಲ್ಲೇ ನಾನು ಕಾರ್ಯಕ್ರಮ ಮಾಡಿ ಅಲ್ಲಿರ್ತಕ್ಕಂಥ ಶಾಸಕರು ಮತ್ತು ಸಚಿವರನ್ನ ಇಟ್ಕೊಂಡು ಅಲ್ಲಿರ್ತಕ್ಕಂಥ ಅಧಿಕಾರಿ ಇಟ್ಕೊಂಡು ಅದನ್ನು ಉದ್ಘಾಟನೆ ಮಾಡಿ ಫಸ್ಟ್ ವಿಧಾನಸೌಧದಲ್ಲಿ ಹಾಕ್ತೀನಿ, ಹೀಗೆ ಅದು ಹಾಕಿ ಇನ್ನೂ ಕೆಲವು ಕಡೆ ಹಾಕಿ ಆಗುತ್ತೆ ಅಂತೇಳಿ ಅವತ್ತು ಉದ್ಘಾಟನೆ ಮಾಡಿ ವಿಧಾನಸೌಧದಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಿದರು. ಅದಾದಮೇಲೆ ಅವತ್ತೇ ಒಂದು ತೀರ್ಮಾನ ಮಾಡಿದರು. ಸೆಷನ್ ಬಜೆಟ್ ಅಧಿವೇಶನ 16 ಮುಗಿಯುತ್ತೆ, ಎಲ್ಲ ಶಾಸಕರು ನಾವು ಊರು ಹೋಗ್ತೀವಿ ಅಂತ ಮೇಲೆ ಅವತ್ತೇ ಒಂದು ಆದೇಶ ಕೊಟ್ಟು ಸರ್ಕಾರ ಆದೇಶ ಮಾಡಿದೆ. 17ನೇ ತಾರೀಕು ಶನಿವಾರ 12 ಗಂಟೆಗೆ ಎಲ್ಲ ಜಿಲ್ಲಾ ಮಟ್ಟಗಳು ಸಹ ಆ ಜಿಲ್ಲಾ ಕೇಂದ್ರದಲ್ಲಿ, ಶಾಸಕರು ಅವರ ತಾಲೂಕು ಕೇಂದ್ರದಲ್ಲಿ ಫೋಟೋದ ಅನಾವರಣ ಕಾರ್ಯಕ್ರಮ ಅನಾವರಣ ಮಾಡಿ ಫೋಟೋ ಹಾಕೋದು ಕೆಲಸ ಮಾಡಬೇಕು ಅಂತ ಆದೇಶ ಕೊಟ್ಟರು. ಅದಾದ ತಕ್ಷಣ ಮೊನ್ನೆ ದಿವಸ ಯೋಚನೆ ಮಾಡಿ ಶನಿವಾರ ಇವತ್ತೇ ಆದೇಶದಿಂದ ಬೆಳಿಗ್ಗೆ 11 ಗಂಟೆಗೆ ತಾಲೂಕು ಕಚೇರಿಯಲ್ಲಿ 12 ಗಂಟೆಗೆ ನ್ಯಾತಿ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಒಂದು 11 ಗಂಟೆಗೆ ಇವರಿಗೆ ಕೊಟ್ಟೆ, ನ್ಯಾತಿ ತಾಸಿಗೆ ಒಂದು 12 ಗಂಟೆಗೆ ಕೊಟ್ಟೆ. ಈ ಮಧ್ಯೆ ನಿನ್ನೆ ದಿವಸ ನಾನು ತಹಸೀಲ್ದಾರ್ ಹತ್ರ ಮಾತಾಡಿದೆ, ಎಲ್ಲಿ ಮಾಡ್ತಾ ಇದ್ದೀರಿ ಅಂತ ಕೇಳಿದೆ. ಇಲ್ಲ, ಇಲ್ಲೇ ನಿಮ್ಮ ಕೋರ್ಟ್ ಆವರಣದಲ್ಲಿ ಮೊದಲೇ ಸ್ವಲ್ಪ ಜನ ಜಾಸ್ತಿ ಆಗ್ಬೋದು ನೋಡ್ರಿ ಅಂದೆ. ಇಲ್ಲ ಆಗುತ್ತೆ, ಎಲ್ಲ ವ್ಯವಸ್ಥೆ ಮಾಡಿ, ನಾನು ಇಲ್ಲೇ ಮಾಡೋಣ, ಎಲ್ಲ ವ್ಯವಸ್ಥೆ ಮಾಡಿ, ಫೋಟೋ ಎಲ್ಲ ವ್ಯವಸ್ಥೆ ಮಾಡಿ ಅಂದರು. ಆದರೆ ಹೆಂಗಾಗಲಪ್ಪ ಜನ ಜಾಸ್ತಿ ಬಂದರೆ ಬರೋದು, ಅವು 1000 ದಿನಾಂಕ ಪಟ್ಟ ವಿತರಣೆ ಮಾಡೋ ಕಾರ್ಯಕ್ರಮ ಇದೆ, ಅಂದರೆ ಒಂದು ಇನ್ನೂ ಜನಕ್ಕೆ ತಿಂಡಿ ಏನಾದ್ರು ಮಾಡಿಸೋದು ಅಂತೇಳಿ ಇದೇ ಮಾತ್ರ ನ್ಯಾಮತಿ ತಹಸೀಲ್ದಾರ್ ಹೇಳಿದ್ವಿ. ಅಲ್ಲಿ ಅವರು ವ್ಯವಸ್ಥೆ ಮಾಡ್ತಾರೆ. ಆಯಿತು.
ಈಗ ನನಗೆ ಅನಿಸ್ತಾ ಇತ್ತು, ಈಗ ನನಗೆ ಏನು ಅನಿಸ್ತಾ ಇತ್ತು ಅಂತಂದರೆ ನಾನು ತಪ್ಪು ಮಾಡಿದೆ ಅನಿಸ್ತಾ ಇತ್ತು. ಆದರೆ 12 1 ಗಂಟೆಗೆ ಬೀರಂಗಿಲ್ಲ, 1 ಗಂಟೆಯ ಒಳಗೆ ಏನು ಮಾಡಬೇಕು ಅಂತಕ್ಕಂಥ ಆದೇಶವೂ ಸಹ ಇದೆ. ಹಂಗಾಗಿ ನಾನು 12ರಿಂದ 12 ಮುಗಿಸಿ 12 ಅಲ್ಲಿ 1 ಗಂಟೆ ಮುಗಿತೆ ಅಂತ ದೃಷ್ಟಿಯಿಂದ ಎರಡೂ ಕಡೆ ಇದ್ದೆ. ಆದರೆ ಇವತ್ತು ಹೆಚ್ಚು ಸಂಖ್ಯೆಯಲ್ಲಿ ಜನ ಬಂದಿದ್ದು ನೀನು ಗುರುತು ಮಾಡಿ ಜಾಗ ಕಮ್ಮಿ ಆಯ್ತು ಅಂತ ನಾವು ಸಹ ಅಲ್ಲಿ ಚೇರ್ ಹಾಕಿ ಅಲ್ಲಿ ಮಾಡಿಸ್ಬೇಕಂತಿದ್ದೀವಿ. ಆದರೆ ತಪ್ಪುಗಳು ನಾನು 5 ವರ್ಷ, 5 ವರ್ಷ, 10 ವರ್ಷ, 5 10 10 ವರ್ಷ 1 9 ತಿಂಗಳು ಶಾಸಕನಾಗಿದ್ದೀನಿ. ಇವತ್ತು 32 ಮಹಾತ್ಮ, ಈ ದೇಶದ 32 ಮಹಾತ್ಮರ ಜಯಂತಿಗಳನ್ನು ನಾವು ಸರ್ಕಾರ ರಜಾ ಘೋಷಣೆ ಮಾಡಿ ಆಯೋಜನೆ ಮಾಡ್ತೀವಿ. ಯಾವ ಕಾರ್ಯಕ್ರಮವೂ ಸಹ ಹೇಗೆ ಅಂದರೆ ನಮ್ಮದು ಜಾತ್ಯತೀತ ರಾಷ್ಟ್ರ ಅಂತ ಹೇಳ್ತೀವಿ. ಆದರೆ ಇವತ್ತು ನಮ್ಮ ಜಾತ್ಯತೀತ ರಾಷ್ಟ್ರ ಅಂತ ಸ್ವತಂತ್ರ ಸಿಕ್ಕಂತ ಸಂದರ್ಭದಲ್ಲಿ ಗಾಂಧಿ ಇರ್ಬೋದು, ನೆಹರು, ಅಂಬೇಡ್ಕರ್ ಇರ್ಬೋದು, ಎಲ್ಲರೂ ಸಹ ಜಾತ್ಯತೀತ ರಾಷ್ಟ್ರ ಅಂತ ನಾವು ಘೋಷಣೆ ಮಾಡ್ತೀವಿ ಸಹ ಇವತ್ತು ನಮ್ಮ ದೇಶ ಜಾತ್ಯತೀತ ರಾಷ್ಟ್ರವಾಗಿದೆ. ನಾವು ಅದನ್ನೇ ತುಂಡು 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 ಮಾಡಿ ಮಾವಿನ ತಿನ್ನ ಒಟ್ಟಿಗೆ ತಿನ್ನಪ್ಪ ಅಂತ ಅವ್ರಿಗೆ ಕೊಟ್ಟರೆ ನಾವು ಇವತ್ತು ಅದಕ್ಕೆ ಕಲಂಗಡಿ ಚೆನ್ನಾಗಿ ತಿಂತಕ್ಕಂಥ ಪರಿಸ್ಥಿತಿ ಬಂದಿದೆ. ಯಾವುದೇ ಮಹಾತ್ಮನ ಜಯಂತಿ ಮಾಡಿದ್ರೆ ಆ ಸಮಾಜದ ಅಷ್ಟೇ ಬರ್ತದೆ, ಬೇರೆ ಯಾವುದು ಬರಲ್ಲ. ಆ ಸಮಾಜದಲ್ಲೂ ಸಹ ಪೂರ್ತಿ ಬರಲ್ಲ. ಅನೇಕ ಸಂದರ್ಭಗಳು ನಾವು ನೋಡಿ 9 ತಿಂಗಳಂತ ಕಾರ್ಯಕ್ರಮ ಅಲ್ಲಿ ಚೇರ್ ಹಾಕಿ ಎಲ್ಲ ವ್ಯವಸ್ಥೆ ಮಾಡಿ ಶಾಮೆ ಹಾಕಿ 1,000 ಕುರ್ಚಿ ಹಾಕಿ ವ್ಯವಸ್ಥೆ ಮಾಡಿದ್ರು ಸಹ ಒಂದು 50, 100, 100 ಜನ ಇರಲ್ಲ. ಆಮೇಲೆ ಯಾವುದೋ ಸ್ಕೂಲಿಂದ ಮಕ್ಕಳು ಹಿಡ್ಕೊಂಡು ಬರ್ತಾರೆ, ಕುರುಡು ಸಣ್ಣ ಹಿಡ್ಕೊಂಡು ಹಿಡ್ಕೊಂಡು ಕುರುಡು ಮಕ್ಕಳಿಗೆ ಏನು ಗೊತ್ತಾ? ಮಕ್ಕಳಿಗೆ ಅವರು ಅಂಬೇಡ್ಕರ್ನ, ಬುದ್ಧ, ಬಸವಣ್ಣ ತಗೊಂಡು ಏನು ಮಾಡ್ತಾರೆ? ಅವ್ರಿಗೆ ಬೇಕಾದ ಆಟ, ಊಟ, ಊಟ ಮನೋರಂಜನೆ ಕಾರ್ಯಕ್ರಮ ಬಿಡ್ತಾರೆ. ಅವ್ರಿಗೆ ಸುಮ್ಮನೆ ಗಲಾಟೆ ಮಾಡ್ತಾ ಇರ್ತಾರೆ, ನಾವು ಭಾಷಣ ಮಾಡ್ತಾರೆ, ಅದು ಶೋಭೆ ತರಲ್ಲ ಅಂತ ನಾನು ಕೊನೆಯ ದಿವಸ ತೀರ್ಮಾನ ಮಾಡಿದೆ. ರಾಷ್ಟ್ರೀಯ ಕೆಲಸ ಹೇಳಿದೆ ಅನೇಕ ಸಂದರ್ಭಗಳಲ್ಲಿ, ನೋಡಪ್ಪ, ಇನ್ನು ಮುಂದೆ ಪ್ರತಿ ಸಾರಿನೂ ಸಮಾಜದ ಮುಖಂಡರನ್ನ ಅಧ್ಯಕ್ಷರ ಕರೆದು ಇವ್ರು ಸಭೆ ಮಾಡೇ ಮಾಡ್ತಾರೆ, ಅಪರ ಅಧ್ಯಕ್ಷರಾಗಿ ಸಭೆ ಮಾಡ್ತಾರೆ. ಹೊಸ ಬರ್ತವೆ ಅಂತ ಹೇಳ್ತಾರೆ, ನನ್ನ ಹೆಸರು ಹಾಕುವ ಒಂದು ಸಮಾಜ ಮುಂದೆ 8-9 ತಿಂಗಳ ಅಂತ ಹೇಳಿದ್ರೆ ಸರ್, ನಾವು 1000 ಜನ ಬರ್ತೀವಿ, 1000 ಜನ ಕ್ಷಮೆ ಹಚ್ಚಿ 1000 ಜನ ಅಡುಗೆ ಮಾಡಿಸ್ತೀವಿ. ನಮಗೆ ದುಡ್ಡು ಕೊಡ್ತಾ ಇಲ್ಲ ಸರ್ಕಾರ ಕೊಡುತ್ತೆ. ಸರ್ಕಾರ ಕಮ್ಮಿ ಆದ್ರೆ ನಾನು ತಹಸೀಲ್ದಾರ್ ಏನೇ ಕೊಂದೆ ನಮ್ಮ ತಾಲೂಕು ನನ್ನ ಆಡಿ ಯಾವ ಈ ಕೊಡ್ತಕ್ಕಂಥ ದುಡ್ಡು ಸಾಕಾಗಲ್ಲ, ಯಾವಾಗ ಬರುತ್ತೆ ಅಂತ ಹೇಳಿದ್ರು. ಅದು ದುಡ್ಡು ಯಾವಾಗ ಬರಲಿ, ನನಗೇನು ಕಮ್ಮಿ ಕಮ್ಮಿ ಇಲ್ಲ, ನನಗೆ ಕೊಡ್ತಕ್ಕಂಥ ಹೋಗ್ತಾರೆ. ಅದಾದ್ರಿಂದ ಏನೇ ಹೆಚ್ಚಿನ ಖರ್ಚು ಬಂದರೂ ನಾನು ಕೊಡ್ತೀನಿ. ಅವ್ರು ಎಷ್ಟು ಆ ಸಮಾಜ ಬಂದಾಗ ಏನು ಕುರ್ಚಿ ಹಾಕ್ಬೇಕು, ಏನು ಚೇರ್ ಹಾಕ್ಬೇಕು, ಅಷ್ಟೇ ಹಾಕ್ತಿ, ಅಷ್ಟೇ ಅಡುಗೆ ಮಾಡ್ತಾನೆ. ಯಾಕಂದರೆ ಕಳೆದ ಸಂದರ್ಭದಲ್ಲಿ 800 ಜನದ ಅಡುಗೆ ವೇಸ್ಟ್ ಆಯಿತು, ಅಸಹ್ಯ ಆಯ್ತು, ಅಸಹ್ಯ. ಅದಾಗಬಾರ್ದು ದೃಷ್ಟಿ ಮೇಲೆ ನಾವು ಸ್ವಲ್ಪ ಯೋಚನೆ ಮಾಡಿದ್ವಿ. ನೀನು ಹೇಳೋದು ಕರೆಕ್ಟ್ ಐತಿ, ಆದರೆ ಹೆಚ್ಚು ಜನ ಇಂಥ ಮಹಾತ್ಮನ ಕಾರ್ಯಕ್ರಮ ಸಹ ನಾವು ಸಿಕ್ಕಲ್ಲ. ಇವತ್ತು ನಿಮ್ಗೆ ಏನನಿಸುತ್ತೆ, ಅವರು ಹೊರಗಡೆ, ನಾನು ಹೊರಗಡೆ ಮಾಡ್ಕೊಳ್ತಾ ಇದ್ದೆ, ಚೇಂಜ್ ಹೊರಗೆ ಇದ್ದಾವೆ, ಆದರೆ ಜನ ಬರಲ್ಲ. ಬಸವಣ್ಣ ಏನು ಮಾಡ್ತೀವಿ, ಅಲ್ಲಿ ಸಿನಿಮಾ ಆಕ್ಟರ್ ತರಿಸ್ಬೇಕಾದ್ರೆ, ಯಾರು ಹೆಣ್ಮಕ್ಳು ಆಡೋದು ತರಿಸ್ಬೇಕಾದ್ರೆ, ಈ ಐಡಿಯಾ ಯಾರು ಕಳಿಸಪ್ಪ ನಾವು ಯೂಟ್ಯೂಬ್ ಕಳ್ಸಿದ್ರು ಸರಿ. ಹೋದ ಸರಿ ಬೆಂಗಳೂರು ಇದೆ ರಾಮಕೃಷ್ಣ ಸ್ವಾಮಿಗಳು ನಾವು ಹೊರಗೆ ಹೋಗಿ ಕಳ್ಸೋದು, ಒಳಗೆ ಹೋಗಿ ಕಳ್ಸೋದು. ಟಿವಿ ಸರ್ಕಲ್ ಬರೇ ಹೋಗೋದು ಸಾಕು. ನಮ್ಮ ಯಾರು ಇದು ದುನಿಯಾ ಬಿಜಿ ಬಂದು ಬರ್ತೀರಿ, ನಮ್ಮ ಮಹಾತ್ಮರು ಬಂದು ಬರಲ್ಲ, ಯಾರು ಏನು ಮಾಡೋದು? ಅದಕ್ಕೋಸ್ಕರ ಈಗಲೂ ಸಹ ನಿಮ್ಗೇನು ಸರಿ ಎಲ್ಲೋ ಹೊರ ಮಾಡಬೇಕು, ಶಾಸಕರು ತಪ್ಪು ಮಾಡಿ ಅಂತ ಇಲ್ಲ. ನಿಜವಾಗ್ಲೂ ಸಹ ಯಾರು ನಿಜವಾಗಿ ಕಾರ್ಯಕ್ರಮ ಬರುತ್ತೆ ಎಲ್ಲರೂ ಬಂದಾರೆ. ಇವತ್ತು ಲೋಡ್ ಯಾಕೆ ಜಾಸ್ತಿ ಆಗಿದೆ ನಮ್ಮ ಬಸ್ತಾಗಿ ಇವತ್ತು ಅಂತಂದರೆ, ನಾವು ಇವತ್ತು ಹನುಮಸಾಗರಿಗೆ ಇನಾಮ್ ಜಮೀನ ಪಟ್ಟ ಕೊಡ್ತಕ್ಕಂಥ ಒಂದು ಕಾರ್ಯ, ಅದಕ್ಕೋಸ್ಕರ ಇಷ್ಟು ಹೊರಗಡೆ ಇರ್ತಕ್ಕಂಥ ಆರೋಪದನ್ನು. ಅದಕ್ಕೆ ಯಾವುದೇ ನಾವು ಕಾರ್ಯಕ್ರಮ ಜಿಲ್ಲಾಧಿಕಾರಿಗಳು ಹಳ್ಳಿ ಕಡೆ ಮಾಡಿ ಏನು ಮಾಡೋದಂದ್ರೆ, ಅಪ್ಪ ಈ ಎಲ್ಲ ನಮ್ಮ ಇಲಾಖೆಗಳು ಕರ್ಸ್ಬಿಟ್ಟು ನಿಮ್ಮ ಇಲಾಖೆಗೆ ಏನೈತಿ ಅವ್ರು ಕೊಡ್ತೀವಿ ಅಂತ ಕೊಡೋಕೆ ಹೋಗ್ಬಾರ್ದು. ಅವಾಗ ಏನು ಅವ್ರು ಕರ್ಸಿ ಫಲಾನುಭವಿ ಅವ್ರು ಏನೋ ಬರುತ್ತೆ ಅನ್ನೋದಷ್ಟೇ ಬರ್ತಾರೆ, ನಿಜವಾದ ಭಕ್ತಿ ಮೇಲೆ ಯಾರು ಬರ್ತಾರೆ ಅಂತಕ್ಕಂಥ ಭಾಳ ಗಂಡ ಸತ್ಯ ಅದು ಖಂಡಿತ ಭಾಷಣ ಇರ್ತಕ್ಕಂಥ ಮಾತಾಡುವಂಥ ಬೇಡಿಕೆ. ಹಾಗಾಗಿ ನೀವೆಲ್ಲ ಇಲ್ಲಿ ಕೂತೀರಿ, ಪಾಪ ಫಲಾನುಭವಿಗಳಿದ್ದಾರೆ. ಹಾಗಾಗಿ ಸ್ವಲ್ಪ ಲೋಡ್ ಜಾಸ್ತಿ ಆಗಿದೆ. ನೀವು ನಾನು ಎಲ್ಲ ಎಲ್ಲಿ ಹೇಳೋದು, ಈ ನಮ್ಗೆ ಏನು ಇಲ್ಲ, ನೀವು ಎಷ್ಟು ಸಮಾಜದಲ್ಲಿ ಹೋದಾಗ ನೀವೇನೇ ಹೇಳೋದು ಅಷ್ಟು ಖುಷಿ ಆಗ್ತದೆ, ಅಷ್ಟು ಅರ್ಜೆಂಟ್ ಇಲ್ಲ, ಅವಾಗ ಶೋಭೆ ಬರುತ್ತೆ. ಸುಮ್ಮನೆ ಮಕ್ಕಳು ಬಂದು ಕೊಡೋದು ಬೇಡ ಅಂತಕ್ಕಂಥ ವಿನಂತಿ ಮಾಡ್ತೇನೆ. ಇವತ್ತು ಸಹ ಈ ನಿಮ್ಮ ನೋಡಿ ಮೇಲೆ ತಪ್ಪು ಮಾಡಿದ್ದೀನಿ ಸರ್, ಇನ್ನೊಂದು ಗಂಟೆ ಅರ್ಧ ಗಂಟೆ ಲೇಟಾಗಿ ಹೇಳ್ಬೋದು, ಈ ಗಂಟೆ ಅಲ್ಲಿ ಹೋಗಿ ಅಂತೇಳಿ. ಹಾಗಾಗಿ ಇವತ್ತು ನಾನು ತಮಗೆ ಯಾರು ಸಹ ನೇತ ಭಾವಿಸ್ಬೇಡಿ ಅಂತ ಹೇಳ್ಬೇಕು. ನಿಜವಾಗ್ಲೂ ನಿಮ್ಗೆ ಏನಾರ ಭಕ್ತಿ ಇವತ್ತು ನಿಜವಾಗ್ಲೂ ಬಸವನ ಬಗ್ಗೆ ಆಗಲಿ ಮಹಾತ್ಮರ ಬಗ್ಗೆ ಆಗಲಿ ಇದ್ದರೆ ತಪ್ಪು ಕಳ್ಕೊಬೇಡ್ರಿ. ನಾನು ಮತ್ತು AC ಅವರು ಜೊತೆ ಹೋಗ್ತೇವೆ. ನ್ಯಾಯತೆ ಕಾಯ್ತಾರೆ, ಬೈತಾರೆ. ನಾವು ಹೋದ್ಮೇಲೆ ತಿರುಗಿ ಮುಗಿಸೋದು. ನಿಜವಾಗಿ ಬದ್ಧತೆ ಇದ್ದರೆ, ನಾಳೆ ಬಗ್ಗೆ ಬದ್ಧತೆ ಇದ್ದರೆ, ನಮ್ಮ ಪ್ರಸನ್ನ ಅಂತ ನಮ್ಮ ಶಿಷ್ಯರು, ರೇ ಮಿಸ್ಟರ್ ಕೇಳವ ಕೇಳವ ಹೇಳಿದ್ರೆ ಕೇಳು, ತಮಾಷೆ ಅಲ್ಲ. ಅವತ್ತು ಬೇರೆ ಸಮಾಜದ ಮಾಡಿ ಇಲ್ಲೇ ಮಾಡಿ ನಮ್ಮ ಅಲ್ಲ ಯಾರು ಹೇಳೋ ಕೇಳು, ನಾವು ತಿಳ್ಕೋಬೇಕು, ತಿಳ್ಕೋಬೇಕು. ಅದಕ್ಕೋಸ್ಕರ ಯಾಕೆ ನೀನು ಹೇಳಿ ಕೇಳಿ ಉಪನ್ಯಾಸಕ, ಉಪನ್ಯಾಸದ ಮೇಷ್ಟ್ರು ತಪ್ಪು ತಪ್ಪು ತಪ್ಪು. ನಾವೆಂಗೆ ಒಣೆ ಉಣ್ಣ ಕೂತಾಗ ಎರಡು ರೊಟ್ಟಿ ದಿವಸ ಒಂದೊಂದು ಎರಡು ರೊಟ್ಟಿ ಉಂಡೇ ಒಂದು ಹಾಕಿ ಎರಡು ಬಿಡ್ತೇವೆ, ಮೂರು ಪ್ಲೇಟ್ ಉಂಡ್ಬಿಟ್ಟು ಮೂರು ಪ್ಲೇಟ್ ಹಾಕ್ತೀವಿ. ಹಂಗೆ ಅವ್ರಿಗೆ ತಪ್ಪು ಅಂತಲ್ಲ, ಭಾಷಣ ಉಪನ್ಯಾಸ ಕೊಟ್ಟರೆ 45 ನಿಮಿಷ ಬೇಕೇ ಬೇಕು. 45 ನಿಮಿಷ ಯಾಕೆ ಬೇಕಪ್ಪ ಅಂದರೆ ಅವ್ರು ಅಷ್ಟು ಮಾಡ್ತಾರೆ, ಅವ್ರದ್ದು ಅಭ್ಯಾಸ ಅದು. ನನಗೆ ಬೆಳಗ್ಗೆ ದಿವಸ ಕರೆಕ್ಟ್ 6 ಗಂಟೆ ಎತ್ತದೆ, ಹೆಂಗೆ ಅಭ್ಯಾಸ ಅದು. ಹಾಗೆ ನೀವು ಊಟಿ ಬಾರಿ ನೋಡಿರ್ಬೋದು, ಊಟಿ ದೊಡ್ಡ ಲೇಕ್ ಐತಿ, ಲೇಕ್ ಒಳ್ಳೊಳ್ಳೆ ಕುದುರೆ ಬರ್ತಾರೆ. ಪ್ರವಾಸಕ್ಕೆ ಬಂದಂತೆಲ್ಲ ಕುದುರೆ ಮೇಲೆ ಒಂದು ರೋಡ್ ಬರ್ತಾರೆ ಲೇಕ್ನಾಗ ಹಿಂಗೆ ಹೋಗಿ ಎಷ್ಟು ಹುಡುಗ ಕುದುರೆ ಕಳಿಸಿ ಅಲ್ಲಿ ಮಾಲೀಕ ಅಂದರೆ, ಯಾರು ಅಲ್ಲಿ ಒಂದು ರೋಡಿಗೆ 200 ರೂಪಾಯಿ, ಅರ್ಧ ರೋಡಿಗೆ 100 ರೂಪಾಯಿ. ಅವನು ಅರ್ಧ ರೋಡ್ ಬೇಕು 100 ರೂಪಾಯಿ ಕೊಟ್ಟರೆ ಅದೊಂದು ಕಡೆ ಎಷ್ಟು ಅಂತ ಹೊಡಿತಾರೆ, ಕರೆಕ್ಟ್ ಅರ್ಧ ರೋಡ್ ಕೊಡ್ತಾರೆ. ಎರಡು ರೋಡ್ ಕೂಡ ಒಂದು ರೋಡ್ ಹೋಗ್ಬೇಕು, ಇವ್ರು ಎರಡು ರೋಡಿಗೆ ಗಿರಾಕಿ ಬರಲ್ಲ. ಹಾಗಾಗಿ ನಾವು ಹೋಗ್ತೇವೆ, ಇಲ್ಲೆಲ್ಲ ಇರ್ತಾರೆ, ತಿಂಡಿ ವ್ಯವಸ್ಥೆ ಐತಿ, ನಿನ್ನ ಭಾಷಣ.
ನಿನ್ನ ಸಾಹಿತ್ಯವನ್ನು, ನಿನ್ನ ಉಪನ್ಯಾಸವನ್ನು ನಮ್ಮೆಲ್ಲ ಕಾರ್ಯಕರ್ತರು ಕೇಳಿದ ಮಾತ್ರ ನಾನು ಹೊರಗೆ ನಿಜ ದಯವಿಟ್ಟು ಎಲ್ಲೆಲ್ಲೋ ಹೋಗಿ ನಮಗೆ ನೀವು ಸೀರೆ ಮಾಡಿ ಹೋಗ್ತೀರಿ. ಒಂದು ಅರ್ಧ ಗಂಟೆ ಕೇಳಿ ಈ ಕಾರ್ಯಕ್ರಮ ಯಾವಾಗ ಇನ್ನೂ ನಾಲ್ಕು ಜನ ಇವರು ವಿಶ್ವನಾಥ್ ಮಾತಾಡ್ತಾರೆ, ಸಣ್ಣ ಎಲ್ಲ ಪ್ರಸಿದ್ಧರು, ಎಲ್ಲರಿಗೂ ಸಹ ಸಮಾಧಾನ ಆಗಬಾರ್ದು. ಅವರು ಸಹ ಯಾರು ಮಾತಾಡಲಿ, ಮಾತಾಡಿ ಕೊನೆಗೆ ನೀನು ಮಾತಾಡಪ್ಪ, ಕೊನೆಗೆ ಆಮೇಲೆ ಒಂದನೇ ಮಾಡಪ್ಪ, ಅಷ್ಟು ಮಾಡಿ ದಯವಿಟ್ಟು ಮಾಡಿ ಅಂತಕ್ಕಂಥ ವಿನಂತಿ ಸಂದರ್ಭದಲ್ಲಿ ಎಲ್ಲಿಗೆ ನಾವು ಬರಗಿದ್ದ ಈಗ ನನ್ನ ಮೇಲೆ ಪ್ರಶ್ನೆ ಬರ್ತದೆ. ಬಾ, ಅದೇ ಬಾರಿ ಕೊಡ್ತು ಬಾ, ಅಲ್ಲಿ ಅಲ್ಲೇ ಗಾಡಿ ಹೆಚ್ಚು. ಹಾಂ ಹಾಂ ಆಯ್ತು, ಹೌದು, ಮಾಡು ಮಾಡು. ನಿಜವಾಗ್ಲೂ ಸಮಯ ಇಲ್ಲ, ನಾನು ಅರ್ಧ ಗಂಟೆ ಮಾತಾಡಬೇಕು. ನಮ್ಮ ಇಡೀ ಪ್ರಪಂಚದ 384 ರಾಷ್ಟ್ರಗಳು ನಮ್ಮ ಭಾರತ ಅಂತ ದೇಶ ಇಡೀ ವಿಶ್ವದಲ್ಲಿ ಎಲ್ಲೂ ಇಲ್ಲ. ಭಗವಂತನ ಆಶೀರ್ವಾದ ಪೂರ್ತಿ ಕೊಡ್ತಿದ್ದ ಅರ್ಧ ಭಾಗ ನಮ್ಮ ರಾಜ್ಯ ನಮ್ಮ ದೇಶಕ್ಕೆ ಬರುತ್ತೆ, ಇನ್ನೊಂದು ಅರ್ಧ ಹಂಚುವಂಥ ಧರ್ಮದ ನಾಡಿದೆ. ವಾಲ್ಮೀಕಿ ಧರ್ಮದ ನಾಡು, ಮಹಾಭಾರತ ರಾಮಾಯಣ ಇತಿಹಾಸ ಧರ್ಮದ ನೆಲೆಗಟ್ಟಿನ ದೇಶ ಇದು. ಇವತ್ತು ಅದು ವಿಶೇಷವಾಗಿ ನಮ್ಮ ದಾವಣಗೆರೆ ಶಿವಮೊಗ್ಗ, ಇಂದಿನ ಶಿವಮೊಗ್ಗ ಜಿಲ್ಲೆ, ಈಗ ದಾವಣಗೆರೆ ಜಿಲ್ಲೆ ಈ ಸಾಂಸ್ಕೃತಿಕ ನಾಡಿದೆ. ಏನು ಗೊತ್ತಾ, ನಾವು ಬಸವಣ್ಣನವ್ರನ್ನ ಸಾಂಸ್ಕೃತಿಕ ನಾಯಕ, ಕರ್ನಾಟಕ ನಾಯಕ ಅಂತ ಹೇಳ್ತೇವೆ, ಅದು ನಮ್ಮದು ಸಹ ಪಾತ್ರ ಐತೆ ಅಂತಕ್ಕಂಥ ಮಾತು ಹೇಳ್ತೀನಿ. 800 ವರ್ಷ ಮುಂದೆ ಅದು 6ನೇ ಶತಮಾನದಲ್ಲಿ ಬುದ್ಧ ಎಲ್ಲ ಗ್ರಂಥ ಒಂದೇ ಅಂತ ಇಡೀ ಪ್ರಪಂಚಕ್ಕೆ ಸಾಧ್ಯ. ಆದರೆ 12ನೇ ಶತಮಾನದ ಬಸವಣ್ಣ ಅನುಭವ ಮಂಟಪದ ಮೂಲಕ ಜಾತ್ಯತೀತ ಒಂದು ಸಮಾಜ ಮಾಡಿದ್ದಾನೆ. ಅನುಭವ ಮಂಟಪವನ್ನು ಬಸವಣ್ಣ ನಮ್ಮ ರಾಜ್ಯ ಹುಟ್ಟೇ ಹೋಗಿದ್ದು ಬಸವಣ್ಣ ಬಾಗೇವಾಡಿ. ಇಂಥ ಒಂದು ವ್ಯವಸ್ಥೆ ಇವತ್ತು ಸರ್ಕಾರ ಅಂಬೇಡ್ಕರ್ಗೆ ಸ್ಫೂರ್ತಿ ಆಗ್ತಿರಲ್ಲ ಅಂತ. ಅಂಬೇಡ್ಕರ್ಗೆ ಸ್ಫೂರ್ತಿ, ಆ ಸಂವಿಧಾನ ತಂದಂಥ ಸ್ಫೂರ್ತಿ, ಆ ಕೆಚ್ಚು ಏನಾದರೂ ಬಂದಿದ್ರೆ ಅದು ಬಸವಣ್ಣನ ಆಶೀರ್ವಾದದಿಂದ ಅವರು ಈ ಸಂವಿಧಾನ ಬರುವಂಥದ್ದು ಅಂತ ತಿಳ್ಕೊಂಡ್ರೆ ನಾನು ಬಸವಣ್ಣಗೆ ಎಷ್ಟು ಮಾನ್ಯತೆ ಕೊಟ್ಟು ಅಷ್ಟೇ ಮಾನ್ಯತೆ ನಾವು ಅಂಬೇಡ್ಕರ್ಗೂ ಸಹ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀವಿ. ಇವತ್ತು ನೋಡಿ, ನಮ್ಮ ರಾಜ್ಯದ ಹೆಚ್ಚು ಕೊಡುಗೆ ಅಂತಂದ್ರೆ ಬಸವಣ್ಣ ನಮ್ಮ ದೇಶದ ನಮ್ಮ ರಾಜ್ಯ ಹುಟ್ಟಿದಾನೆ. ಅಲ್ಲಮಪ್ರಭು, ಮಲ್ಲಿಕಾರ್ಜುನ, ಅಕ್ಕಮಹಾದೇವಿ ಜೊತೆಗೆ ನಮ್ಮ ಮೊನ್ನೆ ಅಲ್ಲಮಪ್ರಭು ಬಸವಣ್ಣನ ಆಸ್ಥಾನದಲ್ಲಿ ಅಧ್ಯಕ್ಷನಾದಂಥ ಅಲ್ಲಮಪ್ರಭು ನಮ್ಮ ಶಿಕಾರಿಪುರ. ಮೊನ್ನೆ ದಿವಸ ಮುಖ್ಯಮಂತ್ರಿಗಳು ನಮ್ಮ ಶಿವಮೊಗ್ಗ 35 ಎಕರೆ ಹಿಂದಿನ ಜೈಲಿನ ಆವರಣ ಇವತ್ತು ಫ್ರೀಡಂ ಪಾರ್ಕ್ ಅಂತ ಗೊತ್ತಲ್ಲ, ಅದಕ್ಕೆ ಅಲ್ಲಮ ಪ್ರಭುವಿನ ಹೆಸರನ್ನು ಮಾಡಬೇಕು. ಅಲ್ಲಮ ಪ್ರಭು ನಮ್ಮಲ್ಲಿ ಅವರು ಪಕ್ಕ ಶಿಕಾರಿಪುರ ಹುಟ್ಟಂಥವ್ರು, ಚೆಲ್ಲ ಪಾಠಂತ ನಾನು ಸಂವಿಧಾನ ಬಸವಣ್ಣನ ಎಷ್ಟು ಹೇಳಿದ್ರು ಕಮ್ಮಿ. ನಿಜವಾಗ್ಲೂ ಇವತ್ತು ಬಸವಣ್ಣನಿರ್ಬೋದು, ನಮ್ಮ ಅಂಬೇಡ್ಕರ್ ಇರ್ಬೋದು, ನಾ ಯಾಕೆ ಈ ಮಾತು ಹೇಳ್ತೇನೆ ಅಂದರೆ ಬುದ್ಧ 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 ಬಸವಣ್ಣ ಇವತ್ತು ಕೆಲವೊಂದು ಯಾರೋ ಒಂದು ಮಾತು ಹೇಳಿಲ್ಲ, ಹೆಚ್ಚು ಕರ್ಕೊಳ್ಳೋಣ. ಏನು ಹೇಳಿದೆ ಹೆಸರು? 12ನೇ ಶತಮಾನದಲ್ಲಿ, ಈಗಾಗಲೂ 12ನೇ ಶತಮಾನದಲ್ಲಿ ಒಬ್ಬ ಬ್ರಾಹ್ಮಣನನ್ನು ಅವನಾಗಿ ಪರಿವರ್ತನೆ ಆಗಿ ಹರಿಜನದ ಹುಡುಗಿಗೆ ಮದುವೆ ಮಾಡ್ತಾರೆ ಅಂತಂದ್ರೆ ಎಂಥ ಸಾಹಸ.
ಇವತ್ತು ಸಹ ಅಂತ ಪ್ರಕೃತಿ ಯಾರೋ ಹೆಣ್ಮಕ್ಳು ತಂದೆಗಳು ಕೊಚ್ಚಿಕಿದ್ರು, ತಾಯಿ ಭುಜ ಬಿಸಿದ್ರು, ಇಂಥ ಅಂತರ್ಜಾತಿಗಳು. 12ನೇ ಶತಮಾನದ ಈ ಒಂದು ಪರಿಕಲ್ಪನೆ ಅಂತಂದ್ರೆ ತಾಯಿಂದಿರಾಗಿ ಅನ್ನ ಮೇಲೆ ತಂದು ಒಂದೇ ನೋಡ್ತಿಲ್ಲ. ಹಾಗೆ ಇದು ಯಾವ ಒಂದೇ ಅರ್ಥದ ಕ್ಷೇತ್ರದ ವಿಷಯದಲ್ಲಿ ನಾವು ಬಸವಣ್ಣ ಎಂತ ಅಂತ ತಿಳ್ಕೊಬೋದು ಮಾತಲ್ಲಿ ಹೇಳಿ ಬಹಳ ಇದೆ. ದಯವಿಟ್ಟು ಯಾಕೆ ಮಾತಾಡ್ಬೇಕಂದ್ರೆ ನೀವು ನಿಜವಾಗಿ ಇಲ್ಲಿ ನಿಜವಾಗೂ ಮಹತ್ವಕ್ಕೆ ಭಕ್ತಿ ಐತಿ ಅನಿಸ್ತದೆ. ನಾವು ಎದ್ದೋದ್ಮೇಲೆ ಅವ್ರು ತಟ್ಟೆಸ್ಕೊಂಡು ಅವ್ರು ಹೋದ್ರೆ ನೀವು ಒಂದು ಅವ್ರು ಶಾಖಕ್ಕೆ ಹೋದ್ರು ಅಂತ ಹೋದಂದ್ರೆ ನಿಜವಾಗ್ಲೂ ಅದು ಉಪಯೋಗ ಆಗಲ್ಲ. ಈಗ ಹೇಳಿದ್ರು ಕಿರೀಟದ ಬಗ್ಗೆ ಹೇಳಿದ್ರು, ನೀನು ಕಿರೀಟ ಕಿರೀಟ ಬಿಟ್ಟು ಬಂಗಾರ ಕಿರೀಟ ಭಕ್ತಿಯಿಂದ ಭಕ್ತಿ ನಾನು ನಂಬಿರೋದು, ನಾನು ದೇವರನ್ನು ನಂಬಿದ್ದೀನಿ, ತಂದೆ ತಾಯಿಗಳು ನಂಬಿದ್ದೀನಿ, ಗುರುಗಳು ನಂಬಿದ್ದೀನಿ. ಆದರೆ ಭಕ್ತಿಯಿಂದ ಸೇರ್ತಕ್ಕಂಥ ಸೇವೆ ಮಾತ್ರ ಫಲ ಕೊಡ್ತೇನೆ. ನಿನ್ನ ಸ್ವಾರ್ಥಕ್ಕೋಸ್ಕರ ಕೊಟ್ಟಂಥ ಸೇವೆ ಯಾವ ಕಾರಣಕ್ಕೂ ಫಲ ಕೊಡಲ್ಲ. ಇವತ್ತು ಎರಡೇ ಉದಾಹರಣೆ ನನ್ನ ಮಾತು. ಇವತ್ತು ಬಂಗಾರದ ಕಿರೀಟ ಇದೆ, 22 ಕೆಜಿ ಬಂಗಾರದ ಕಿರೀಟವನ್ನು ಧರ್ಮಸ್ಥಳ ಕೊಟ್ಟಂಥ ಇವತ್ತು ದಾಖಲೆ. ವಿಶ್ವದಲ್ಲೂ ಸಹ 22 ಕೆಜಿ ಕಿರೀಟ ಕೊಟ್ಟಂತ ದಾಖಲೆ. ಅಂತ ವ್ಯಕ್ತಿ ಇವತ್ತು ಜೈಲಿಗೆ ಹೋಗೋದು ಒಪ್ಪಿದ್ದೀರಾ? ಒಂದು ಭಕ್ತಿಯಿಂದ ಕೊಟ್ಟಿಲ್ಲ, ನನ್ನ ಇರತಕ್ಕಂಥ ಗಂಟನ್ನು ಸಾಧಿಸಿ ಉಳಿಸಪ್ಪ ರಕ್ಷಣೆ ಮಾಡಪ್ಪ ಅಂತ ಕೊಟ್ಟಿಲ್ಲ, ಭಕ್ತಿಯಿಂದ ನಾಳೆಗೆ ಯಾವಂತ ಕೊಟ್ಟಂತ ಭಕ್ತಲ್ಲ ಅಂತ ನಾವು. ಇವತ್ತು ಮನೆ ಇರ್ಬೋದು, ಯಾವ ಹೆಸರು ಹೇಳಬೇಕಾಗಿದೆ. ನೀವೆಲ್ಲ ಶಬರಿಮಲೆ ನೋಡಿರ್ಬೋದು. ಇಡೀ ಶಬರಿಮಲೆಯಲ್ಲಿ ಪೂರ್ತಿ ದೇವಸ್ಥಾನಕ್ಕೆ ನಾನು ಮನೆಗೆ ತಾವು ಹಂಚಂತ ಒಂದೊಂದು ಬೀಜ ಹಂಚಂತ ಇಂಥ ಹಾರಿಸಿ ಬಟ್ಟೆ ಆಸೆ ಆಗಿದೆ. ಇಡೀ ತರಬಾರ್ದು ಇವತ್ತಲ್ಲಿ ಬಂಗಾರದ ತಟ್ಟೆಯಿಂದ ಮಾಡಿದ್ರು. ಬರೋದು ಮಾಡಿ ಸಾಕಿತ್ತು ಆಗ ಸಾಕ್ತಿತ್ತು. ಭಕ್ತರು ಕೊಟ್ಬಿಡೋದು. ಯಾಕೆ ಕೊಟ್ಟರು? ದೇವರು ಒಳ್ಳೇದು ಮಾಡಪ್ಪ ಅಂದ್ರೆ ಅನ್ಯಾಯದಿಂದ ದುಡ್ಡಲ್ಲಿ ಬೇರೆ ಭಕ್ತಿ ಎಷ್ಟು ಸಿಗರು ಸಹ ಭಗವಂತ ಮೇಲೆ ಅವನ ವೆಚ್ಚ. ಅದನ್ನ ನಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು. ಏನಿವತ್ತು ಅದು ನಾವು ಈಗ 75 ವರ್ಷದ ಅಮೃತ ಮಹೋತ್ಸವದ ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತದೆ. ಅಷ್ಟಾದರೂ ಸಹ ಜಾತ್ಯತೀತ, ಪಕ್ಷಾತೀತ, ವರ್ಗಾತೀತ, ಸಾಮಾಜಿಕ ಅಂತ ಏನು ಹೇಳ್ತಾರಲ್ಲ, ಇವತ್ತು ಇದು ನಿಜವಾಗ್ಲೂ ನನ್ನ ದೃಷ್ಟಿಯಲ್ಲಿ ಬಸವಣ್ಣಗಿರ್ಬೋದು, ಅಂಬೇಡ್ಕರ್ಗಿರ್ಬೋದು, ಬುದ್ಧಿಗಿರ್ಬೋದು, ಇನ್ನೂ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ತಿಲ್ಲ ಅಂತ ನಾನು ಅದಾಗಬೇಕು. ಅದಾಗಬೇಕು. ನೀವು ಹೊಲದಲ್ಲಿ ಏನು ಮಾಡ್ತೀರಿ? ಅದು ಈಗ ರೈತರು ಏನು ಮಾಡ್ತೀರಿ? ಈಗ ನಾನು ನೋಡಿದ್ದೀನಿ, ಸುರು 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 ಅಯ್ಯಪ್ಪ ಜನ ಯಾರು ನೋಡಿ, ಅದ್ರಾಗ ಯಾರು, ಮತ್ತು ಅದ್ರಾಗ ಯಾರು, ಮತ್ತು ಎಡಕೋ ಬಲಕೋ ಮೇಲೆ ಕೆಳಗೆ ಹಾಕಿದ್ರು.
ಹೇಗೆ ಭಾಳ ಭಾಳ ಸಿಟ್ಟಾಕಿರಿ ನೀವು ತಮ್ಮ ಎಷ್ಟು ಪ್ರೀತಿ ವಿಶ್ವಾಸ ತಗೊಂಡು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರಿ. ಅದಕ್ಕೋಸ್ಕರ ತಮಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದ. ನಿಜವಾಗ್ಲೂ ಸಹ ಇವತ್ತು ನಾನೇನು ಪಕ್ಷದ ದೃಷ್ಟಿಯಿಂದ ಮಾತಾಡ್ತೇನೆ ಮೇಡಮ್, ಎಂದು ಒಂದು ಪಕ್ಷದ ದೃಷ್ಟಿಯಿಂದ ಮಾತಾಡ್ತಾ ಇಲ್ಲ. ನಿಜವಾಗ್ಲೂ ಇವತ್ತು ನಾನು ನಿನ್ನೆ ಮೊನ್ನೆ ಮದುವೆ ಸಂಜೆ ಇಂದಿರಾ ಗಾಂಧಿ ಕಾಲ ಬಿಡಿ, ಬಂಗಾರಪ್ಪನವ್ರನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಸಿದ್ದರಾಮಯ್ಯ ಯಾಕೆ ಮಾಡಿದ್ರು ಅಂತಂದ್ರೆ, ನನ್ನಾಗೆ ಬಡವರು ಸಹ ಮೇಲೆ ಬರಬೇಕು ಅಂತ ಎಲ್ಲ ಜಾತಿಯವರು, ಇಡೀ ನಮ್ಮ ನಾಡು ದೇಶ ಜನ ಮೇಲೆ ಬರಬೇಕು, ಆರ್ಥಿಕವಾಗಿ ಸಾಮಾಜಿಕ ಶೈಕ್ಷಣಿಕ ಅಂತ. ಅವರು 79ರ ಮುಖ್ಯಮಂತ್ರಿಗಳಲ್ಲಿ ಆರಾಧನಾ ಅಕ್ಷಯ ಅನೇಕ ಕಾರ್ಯಕ್ರಮ ಬಡವರಿಗೋಸ್ಕರ ತಂದರು. ದೇವರ ಸಿದ್ದಾಗ ಓಣಿ ಒಡೆಯ ಅಂತ ತಂದರು. ಅವೆಲ್ಲ ನಾವು ದೇವನಗರ ಜಮೀನು ಕಟ್ಕೊಂಡಿದ್ದೇವೆ ಅಂದ್ರೆ ಅದು ಸಾಮಾಜಿಕ ನ್ಯಾಯ. ಹಾಗಾಗಿ ಅವರು ಏನು ಅಕ್ಷಯ ಆಧಾರ ಎಲ್ಲ ಸ್ಕೀಮ್ಗಳು ಬಡವರು ಅಂತ ಇವತ್ತು ಸಹ ನಮ್ಮ ರೈತರು ನೀವೇ ತಿಳ್ಕೊಳ್ಳಿ, ಬಂಗಾರ ಅರಸುಗರೆ ಹರಿಜನರಿಗೆ ಗಿರಿಜನರಿಗೆ ಅನುಕೂಲ ಸುಳ್ಳು. ಯಾರು ನಿಜವಾಗೂ ಅದು ಅರ್ಥ ಮಾಡ್ಕೊಂಡಿದ್ರು ಅವ್ರು ಅವರಲ್ಲಿ ಮಾತ್ರ. ರೈತರಿಗೆ ಈ ಪಟ್ಟ ಕೊಟ್ಟಾಗ ಅವರು ಅದು ಆರಂಭದಲ್ಲಿ ಎಲ್ಲ ಜಾತಿಯನ್ನು ಕೊಟ್ಟರು, ಯಾರೇ ಸೇರಿಲ್ಲ ಕೊಟ್ಟರು. ಕರೆಂಟು ಅವ್ರು ಅನುಕೂಲ ಫಸ್ಟ್ 5 HP ಅಂತ ಮಾಡಿದ್ರು, ಆಮೇಲೆ 10 HP ಮಾಡಿದ್ರು. ಇವತ್ತು 10 HPಗೆ ಯಾರು ಕರೆಂಟ್ ಕಟ್ತಾರೆ? ಆದರೆ ನಮ್ಮ ಸಂಬಂಧಿಕರಿಗೆ ಓದಿಸೋದು ಲಕ್ಷಾಂತರ ಈ ನಾಡಿನಾಗೆ 15, 20, 30, 40, 200 HP ಮೂರು ಕಟ್ಟಿರ್ತಕ್ಕಂಥ ರೈತರು ನಮ್ಮ ನಾಡಿನ ನಮ್ಮೂರಲ್ಲಿ ನಾವು ಬರ್ತಾರೆ. ಅವ್ರು ಯಾರು ಕೊಡ್ತಾರೆ? ಸರ್ಕಾರ ಹೇಳಿದ್ರೆ 10 HP, ಇನ್ನು ನೀನು 30 ಅಂತ ಹೆಚ್ಚು ಬೇಕಿದ್ರೆ ನೀವು ಕಟ್ತಾ ಇದ್ದಷ್ಟು ಏನು ಕೊಡ್ತಾ ಇಲ್ಲ. ಇದು ಸಾಮಾಜಿಕ ನ್ಯಾಯದಲ್ಲಿ ಹಂಗಾಗಿ ಅವರ ಪ್ರತಿಷ್ಠಾಪನೆ ಮಾಡಬೇಕು ನಮ್ಮ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರೆ ಅದು ಸಹ ಅಲ್ಲಿ ಮಾತ್ರ ಇರ್ತಕ್ಕಂಥದ್ದು ಇಲ್ಲಿ ಮಾಡಿದರೆ ಬಸವಣ್ಣ ಫೋಟೋ ಅತ್ಯಂತ ಅಭಿಮಾನಿಗಳು. ನೀವು ಆದಿ ಕಾಲದ ಬಸವಣ್ಣ ಅಂಬೇಡ್ಕರ್ ದುಡ್ಡಾದ ಸಿದ್ದರಾಮಯ್ಯ ಎಲ್ಲೂ ಕತ್ತಿಲ್ಲ. ಇಂಥ ಕಾರ್ಯಕ್ರಮ ನಾವು ಸಹ ಕನ್ನಡ ಕ್ಷೇತ್ರ ಜನತೆಗಾಗಿ ಅವರಿಗೆ ತುಂಬ ಧನ್ಯವಾದ ಅರ್ಪಿಸ್ತೀನಿ. ಬಂದ ತಮ್ಮೆಲ್ಲರಿಗೂ ಸಲ್ಲಿಸಿ ತಮ್ಮ ಕ್ಷಮೆಯನ್ನು ಕೋರಿ ನಾವು ಈಗ ಪಟ್ಟ ರೆಡಿ ಮಾಡಿ ಹಣಸಬೇಕು. ಈಗ ಒಂದು 5 ಜನಕ್ಕೆ ನಾವು ಕೊಟ್ಟು ಹೋಗ್ತೇವೆ, ಪೂಜೆ ಕೊಡಕ್ಕೆ ಕೊಟ್ಟು ಮತ್ತು ಅವರು ಹೋಗ್ತಾರೆ ಸಿದ್ಧಾಂತ ಅದಾಗಬಾರ್ದು. ಈಗ ವಿಶೇಷ ಹೋಗ್ತೀವಿ ನಾವು ಆಮೇಲೆ ಇಸ್ಕೊಂಡು ನಮಗೆ ತಹಸೀಲ್ದಾರ್ ಇರ್ತಾರೆ, ನಮ್ಮ ಕಡೆಯಿಂದ ಮುಖಂಡರೆಲ್ಲ ಇರ್ತಾರೆ, ನೀವು ಅವನು ಆಮೇಲೆ ಪಡ್ಕೊಂಡು ಹೋಗಿ ಅಂತ ಮಾತನ್ನು ಹೇಳಿ. ಇನ್ನು ಉಳಿದವರು ಸಹ ಇನ್ನು ವರ್ಗ ಆಗಿರ್ಬೋದು, ವರ್ಗ ಆಗಿರ್ಬೋದು, ನೀವು ತಲೆ ಕೆಡಿಸ್ಕೊಳ್ಬೋದು. ಎಲ್ಲೇವರೆಗೂ ನಿಮ್ಮ ತ್ಯಾಗಕ್ಕೆ ಇನ್ನೊಬ್ಬರು ಹಾಕಲ್ವೋ, ನಾವು ಯಾರು ಮುಖ್ಯಮಂತ್ರಿಗೆ ಹೇಳ್ಬೇಕು, ಕಮಿಷನರ್ಗೆ ಹೇಳ್ಬೇಕು, ನಿಮ್ಮ ಮಲ್ಲಯ್ಯಗೆ ಹೇಳ್ಬೇಕು, ಸಿದ್ದರಾಮಯ್ಯ ಹೇಳ್ಬೇಕು, ಯಾರಿಗೆ ಹೇಳ್ತೀವಿ. ಆದಷ್ಟು ಬೇಗ ಉಳಿದಂಥವ್ರು ಸಹ ನಮ್ಮ ಸಾಗರ ಮುಖ್ಯ ನಾವು ಎಲ್ಲ ಬಡವರು ಪರಿಶಿಷ್ಟ ಜಾತಿ ನೊಂದಂಥ ಜೀವಿಗಳು ಮಾಡಬೇಕಂತ ನೀವು ಅಷ್ಟನ್ನು ಸಹ ನೀವು ಕೊಟ್ಟು ನಮ್ಮ ಸಾಗರ ಖಾಲಿ ಮಾಡಿದ್ರೆ ಮಾತ್ರ ಇವತ್ತು ಈ ಮಹಾತ್ಮರ ಫೋಟೋ, ದೊಡ್ಡ ಫೋಟೋ ಹಾಕಿ ಕಾಣ್ತಾ ಕೆಲಸವನ್ನು ಮಾಡಿ ಅವರ ನಿಮಗೆ ಒಳ್ಳೇದು ಮಾಡಲಿ, ಎಲ್ಲರೂ ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ತಮ್ಮೆಲ್ಲರೂ ವಂದಿಸಿ ನಾನು ತಮ್ಮ ಅಪ್ಪಣೆ ಪಡೆದು ಜ್ಞಾಪಕ ಯಾವ ಸಮಯದ ವಾಸ್ತವ ಕೈ ಮುಗಿಯುವಂತೆ ಮಾತಾಡ್ತೇನೆ.